ಸರ್, ನನ್ನ ಹೆಸರು ವರಲಕ್ಷ್ಮಿ ಅಂತ. ನಾನು ಗುರುಕುಲ ಕೋಚ್ ಗುರುದೇವ ಕೋಚಿಂಗಿಂದ ಬಂದಿದ್ದೀನಿ ಸರ್. ನಾನು ಬೇರೆ ಮ್ಯೂಸಿಯಮ್ಗೂ ಹೋಗೀನಿ ಸರ್. ಭಾಳ ನಮ್ಮ ಸ್ಕೂಲಿಂದ ಟೂರ್ ಹೋಗಿದ್ವಿ, ಅವಾಗೂ ಭಾಳ ನೋಡಿ. ಆದ್ರೆ ಅಲ್ಲಿ ಎಲ್ಲೂ ಎಕ್ಸ್ಪ್ಲೇನ್ ಮಾಡಿಲ್ಲ. ಇಲ್ಲಿ ಬಂದಾಗ ನಾವು ಹೊಸ ಹೊಸ ವಿಷಯಗಳನ್ನ ಕಲ್ತೀವಿ ಸರ್. ನೀವು ನಿಮ್ದು ಎಷ್ಟು ಎಷ್ಟು ಚೆನ್ನಾಗಿ ನೀವೆಲ್ಲ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರಿ. ಮತ್ತು ನಮ್ಮ ನಮ್ಮ ನಮಗೆ ಭಾಳ ವಿಷಯಗಳು ಗೊತ್ತಿದ್ದಿಲ್ಲ, ಅಂಥ ವಿಷಯಗಳೆಲ್ಲ ನೀವು ಭಾಳ ಹೇಳಿದ್ರಿ. ನಾವು ಅಂದ್ಕೊಂಡಿದ್ವಿ ನೀವು ಒಂಟೆಗಳು ನೀರು ಸಾ ಇದು ಸಂಗ್ರಹ ಮಾಡ್ತವೆ ಅಂತ. ನೀವು ಹೇಳಿದ್ರಿ ಅದು ಇಲ್ಲ, ಕೊಬ್ಬು ಸಂಗ್ರಹ ಮಾಡ್ತೈತಿ ಅಂತ. ಆ ಥರ ಹೊಸ ಹೊಸ ವಿಷಯಗಳನ್ನ ಕಲ್ತ್ವಿ ಇಲ್ಲಿ. ಮತ್ತು ಬೇರೆ ಬೇರೆ ಇದುಗಳನ್ನ ನೋಡಿದ್ವಿ. ನಾನು ಮನುಷ್ಯ ಮೆದುಳು ಕೂಡ ನೋಡಿದ್ದಿಲ್ಲ ಸರ್, ಇಲ್ಲಿ ಬಂದು ನೋಡಿದೆ. ಈ ಥರ ಪ್ರಾ ಅಂದರೆ Zoology Museum ಯಾವತ್ತೂ ಭೇಟಿ ಕೊಟ್ಟಿದ್ದಿಲ್ಲ, ಇಲ್ಲಿ ಫಸ್ಟ್ ಟೈಮ್ ಬಂದೀನಿ. ಮತ್ತು ನೀವು ನಿಮ್ಮ ಟೈಮ್ನ ನಮಗೋಸ್ಕರ ಸ್ಪೆಂಡ್ ಮಾಡಿದ್ರಿ, ನಮ್ ನಮಗೆ ಎಷ್ಟಕ್ಕೊಂದೆಲ್ಲ ವಿಷಯಗಳನ್ನ ತಿಳಿಸಿದ್ರಿ. ನಿಮ್ಗೆ thank you sir.
ನನ್ನ ಹೆಸರು ನವ್ಯ ಅಂತ. ನಾವು ಗುರುದೇವ್ ಅಕಾಡೆಮಿಯಿಂದ ಬಂದಿದ್ದೀವಿ. ನಾನು ಫಸ್ಟ್ ಜುವಾಲಜಿ ಮ್ಯೂಸಿಯಂ ಅಂದ್ರೆ ಏನು ಅನ್ಕೊಂಡಿದ್ದೆ ಅಂದ್ರೆ ಹಾಗೆ ಎಲ್ಲ ಇರ್ತಾವು, ಹಾಗೆ ನಾವು ನೋಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ವಿ. ಆದ್ರೆ ನಮಗೆ ನವೀನ್ ಸರ್ ಅಂತ ಒಳ್ಳೆ ಗೈಡ್ ಗೈಡ್ನೆಸ್ ಸರ್ ಸಿಕ್ಕಿರೋದಕ್ಕೆ ನಾವೆಲ್ಲ ತಿಳ್ಕೊಂಡ್ವಿ. ನಾವು ಅನ್ಕೊಂಡಿದ್ವಿ ಹಾವು ನಾವು ಮಲ್ಕೊಂಡಾಗ ಹಾವು ಕಚ್ಚಿದ್ರೆ ಹಾವೇ ಸಾಯುತ್ತೆ ಅಂತ. ಆದ್ರೆ ಇಲ್ಲಿ ಬಂದಿದ್ರೆ ಗೊತ್ತಾಯ್ತು ಹಾವು ಸಾಯಲ್ಲ, ನಾವೇ ಸಾಯ್ತೀವಿ ವಿಷಕಾರಿ ಇದ್ರೆ ಅಂತ. ಬಹಳಷ್ಟು ತಿಳ್ಕೊಂಡ್ವಿ. ಮತ್ತೆ ನಾವು ಕೋರಲ್ಸ್ ನೋಡಿದ್ದಿಲ್ಲ, ಏನು ನೋಡಿದ್ದಿಲ್ಲ ಅಷ್ಟಕ್ಕೊಂದು. ಬಹಳಷ್ಟು ತಿಳ್ಕೊಂಡ್ವಿ. ಹ್ಯೂಮನ್ ಬ್ರೈನ್ ಆಗಿರ್ಬೋದು, ಎಲಿಫೆಂಟ್ ಹಾರ್ಟ್ ಆಗಿರ್ಬೋದು, ಮಕ್ಕಳು ಸಣ್ಣ ಇದ್ದಾಗಿಂತ್ರ ಮತ್ತೆ ಎಂಟು ತಿಂಗಳವರೆಗೆ ಹೇಗೆ ಹುಟ್ಟುತ್ತೆ, ಅವು ನೋಡಕ್ಕೆ ಅದ್ರ ಸ್ಟ್ರಕ್ಚರ್ಸ್ ಹೇಗಿರುತ್ತೆ ಅಂತ ಎಲ್ಲ ತಿಳ್ಕೊಂಡ್ವಿ. ಮತ್ತೆ ನಾವು ಎಷ್ಟೋ ಪಕ್ಷಿಗಳನ್ನಾಗಿರ್ಬೋದು, ಪ್ರಾಣಿಗಳನ್ನಾಗಿರ್ಬೋದು, ಇನ್ಸೆಕ್ಟ್ಸ್ ಆಗಿರ್ಬೋದು, ನಾವ್ ಅನ್ಕೊಂಡಿದ್ವಿ ಸ್ಟಿಕ್ ಇನ್ಸೆಕ್ಟ್ ಅಂದ್ರೆ ಸ್ವಲ್ಪ ಸಣ್ಣದಿರುತ್ತೆ ಅಂತ ಗೊತ್ತ ಗೊತ್ತಿತ್ತು ನಮ್ಗೆ. ಆದ್ರೆ ಇಲ್ಲಿ ಬಂದಿದ್ರೆ ಗೊತ್ತಾಗಿದ್ದು ಫಿಮೇಲು ತರ್ಟಿ ಸೆಂಟಿಮೀಟರ್ ಉದ್ದ ಇರುತ್ತೆ ಅಂತೆ. ಮತ್ತೆ ಆನೆಗಳಂದ್ರೆ ನಾನು ಅನ್ಕೊಂಡಿದ್ದೆ ಆ, ಬೇರೆ ಸೈಡ್ ಎಲ್ಲ ವೈಟ್ ಆನೆಗಳಿರುತ್ತೆ ಅಂತ. ಆದ್ರೆ ಇಲ್ಲಿ ಬಂದಿದ್ರೆ ಗೊತ್ತಾಯ್ತು ವೈಟ್ ಆನೆ ಇರಲ್ಲ, ಅದಕ್ಕೂ ಏನೋ ಒಂದು ಕಲರ್ ಇರುತ್ತೆ, ಆದ್ರೆ ನಾವು ತಿಳ್ಕೊಂಡಿರೋ ತಪ್ಪು ಅಂತ. ಎಷ್ಟೋ ನಮ್ಮ ಮೂಢನಂಬಿಕೆಗಳಾಗಿರ್ಬೋದು, ಏನೇನೋ ಆಗಿರ್ಬೋದು, ಎಲ್ಲ ಕಲ್ಪನೆಗಳು ಒಂದೊಂದು ಸುಳ್ಳು ಅಂತ ನಾವು ತಿಳ್ಕೊಂಡ್ವಿ. ಮತ್ತೆ ಜೆಲ್ಲಿ ಫಿಶ್ ಆಗಿರ್ಬೋದು, ನಾನು ಫಸ್ಟ್ ಟೈಮ್ ಜೆಲ್ಲಿ ಫಿಶ್ ಇಲ್ಲಿ ಬಂದಿತ್ರ ನೋಡಿರೋದು. ಇದನ್ನ ಮಾಡಿದಂತಹ ಒಬ್ಬ ನಿಮ್ಗೆ ಬಹಳ thanks ಹೇಳ್ತೀನಿ. ಮತ್ತೆ ನಾ ನಾನಂತಲ್ಲ, ಬಹಳಷ್ಟು ಜನ ಇಲ್ಲಿ ಏನೇನ್ ತಿಳ್ಕೊಂಡ್ವಿ ಅನ್ನೋದು ನನ್ಗೆ ಬಹಳ ಖುಷಿ ಆಯ್ತು.
ನನ್ನ ಹೆಸರು ದೀಪಾ ದುಪ್ತಾಳ್. ನಾನು ಗುರುದೇವ ಅಕಾಡೆಮಿಗೆ ಬಂದು ಇಲ್ಲಿ ಇಲ್ಲಿ ಬರ್ತಂತ ನಾ ಅನ್ಕೊಂಡಿದ್ದಿದ್ದಿಲ್ಲ. ಇಲ್ಲಿ ಏನೋ ಒಂದು ಬಂದು ಇಲ್ಲ ಒಳಗೆ ಎಂಟ್ರಿ ಆದ ಕೂಡಲೇ ಹೊಸ ಜಗತ್ತಿಗೆ ಬಂದಂಗೆ ಆಗ್ಬಿಡ್ತು ನನಗೆ. ನಾನು ನೋಡಿದೆ, ಆದರೆ ನೋಡಿ ವಿಡಿಯೋಸಲ್ಲಿ ಇವೆಲ್ಲ ನೋಡ್ತಿದ್ದೆ. ಆದರೆ ನನಗೆ ಅವನ್ನ ರಿಯಲಾಗಿ ಅನ್ಭವಿಸ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಇತ್ತು ನನಗೆ. ಆದ್ರೆ ಎಲ್ಲಿ ಸ್ಕೂಲಿಗೆ ಟ್ರಿಪ್ ಕರ್ಕೊಂಡು ಹೋಗ್ತಿದ್ರು ಅಲ್ಲೆಲ್ಲ ಸುಮ್ಮ ಸುಮ್ಕೆ ಆಟಿಕೆಗಳಂತ ಅಂತೆಲ್ಲ ತೋರಿಸ್ತಿದ್ರು. ಆದರೆ ಗುದ್ ಗುರುದೇವ ಅಕಾಡೆಮಿ ಬಂದ ಕೂಡಲೇ ಇಲ್ಲಿ ಕರ್ಕೊಂಡು ಬಂದರು, ಏನೋ ಒಂಥರ ಹೊಸ ಸ್ವರ್ಗನೇ ಒಂದು ರಪ್ ಅಂತ ದಾಟಿ ಹೋದಂಗೆ ಆಗ್ಬಿಡ್ತು. ಆದ್ರೆ ಬೇರೆ ಬೇರೆ ದೇಶಗಳಿಂದ ಪ್ರಾಣಿಗಳೆಲ್ಲ, ಮೀನುಗಳೆಲ್ಲ ನೋಡಿದ್ನಿ. ಆಮೇಲೆ ಜೀವ ಒಟ್ಟು ಸಾಯದೆ ಅಂತ ಜೀವಿಯನ್ನೆಲ್ಲ ನಾನು ನೋಡಿದ್ನಿ. ನಾ ಅನ್ಕೊಂಡಿದ್ದಿದ್ದಿಲ್ಲ ಇಲ್ಲಿ ಬಂದು ಇದೆಲ್ಲ ನೋಡ್ತೀನಂತ. ನೆಕ್ಸ್ಟ್ ಈ ಭ್ರೂಣ ಈ ಭ್ರೂಣನೂ ನನಗೆ ಅದ್ಭುತ ಅನಿಸ್ತು. ನಾ ಎಂದೂ ಈ ಭ್ರೂಣ ನೋಡೋದೇ ಇದ್ದಿದ್ದಿಲ್ಲ ಮೊದ್ಲು. ಆ ಭ್ರೂಣ ನೋಡಿದಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನ್ಗದು. ನಾನು ನೋಡ್ಬೇಕಂತ ಭಾಳ ಆಸೆ ಐತೆ ಅದನ್ನು ನೋಡ್ಬೇಕಂತ. ಅದಾಯ್ತು. ನೆಕ್ಸ್ಟ್ ಇನ್ನಿಲ್ಲಿ ಮೀನು, ಬೇರೆ ಬೇರೆ ಥರದ ಮೀನುಗಳು ನೋಡಿದ್ವಿ. ಆಮೇಲೆ ನಮಗೆ ಎಷ್ಟೋ ವಿಷಯಗಳ ಬಗ್ಗೆ ಡೌಟ್ ಭಾಳ ಇತ್ತು. ಅಂದರೆ ಭಾಳ ಫೇಕ್ ನ್ಯೂಸ್ನ ನಾವು ನಂಬ್ತಿದ್ವಿ. ಈಗ ಎಲ್ಲರೂ ನೋಡ್ತಾರೆ, ಹಾವಿನೊಳಗೆ ಹಲ್ದ ಹಲ್ಲೊಳಗೆ ವಿಷ ಇರ್ತೈತಿ, ಅದನ್ನ ರಕ್ಷಣೆ ಮಾಡ್ಕೊಳಕ್ಕೆ ಇರ್ತೈತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗ ಗೊತ್ತಾಯ್ತು ಹಾವಿನ ಹಲ್ಲೊಳಗೆ ಹಲ್ಲೊಳಗೆ ಹಾವಿನ ವಿಷ ಇರಂಗಿಲ್ಲ ಅಂತ. ಇನ್ನು ಎಷ್ಟೋ ವಿಷಯಗಳ ಬಗ್ಗೆ ನಾ ಇಲ್ಲಿ ಬಂದು ತಿಳ್ಕೊಂಡು, ಕೆಮಿಕಲ್ ಹಾಕಿಟ್ಟು ಹೆಂಗೆ ನಾವು ಸಂರಕ್ಷಣೆ ಮಾಡಬೇಕು ಅಂದ್ರೆ, ಪ್ರಾಣಿಗಳು ನಾವು ಏನು ಸಂರಕ್ಷಣೆ ಮಾಡಿಟ್ಟು ಅಂದ್ರೆ ಮುಂದಿನ ಪೀಳಿಗೆಗೆ ಬಂದವ್ರಿಗೆ ಅನುಕೂಲ ಆಗ್ತೈತಿ. ಇಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಎಷ್ಟೋ ವಿದ್ಯಾರ್ಥಿಗಳೇ ನೋಡಿ ಹೋಗಿದಾರು. ಹಂಗೆ ನಾವು ಇಲ್ಲಿ ಬಂದು ಬೇರೆ ಬೇರೆ ವಿಷಯಗಳ ಬಗ್ಗೆ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡ್ವಿ. ಆಮೇಲೆ ಅದು ಹೆಬ್ಬಾವು ಹೆಬ್ಬಾವನ್ನ ರಿಯಲಾಗಿ ನೋಡಿರಲಿಲ್ಲ, ರಿಯಲಾಗಿ ನೋಡ್ತಿದ್ದಿಲ್ಲ. ಆಮೇಲೆ ಅಲ್ಲಿ ಹೆಬ್ಬಾವನ್ನ ರಿಯಲಾಗಿ ನೋಡಿದ್ನಿ. ನೆಕ್ಸ್ಟ್ ಇನ್ನು ವಿಷ ಇಲ್ಲದ ಹಾವುಗಳಂತ ನೋಡಿದ್ನಿ. ಆಮೇಲೆ ಮಣ್ಮುಖ ಹಾವು, ಎರಡು ತಲೆ ಹಾವು ಇರ್ತೈತಿ, ಅದು ಮನ್ಯಾಗ ಇಟ್ಕೊಂಡ್ರೆ ಏನೋ ವಿಜಯ ಸಾಧಿಸ್ಬೋದು, ಏನೇ ಒಟ್ಟು ನಮ್ಗೆ ನಮ್ಮ ಜೀವನದಾಗ ಏನೋ ಜಯಶಾಲಿ ಆಗ್ಬೋದು ಅಂತ ಅಂದಿದ್ರು. ಅದು ಎಲ್ಲ ನಂಬಿದ್ದೆ ನಮ್ಮ ಮನ್ಯಾಗ. ಈಗ ನಮ್ಮ ಮನ್ಯಾಗ ಹೋಗಿ ಹೇಳ್ತೀನಿ, ಅದೆಲ್ಲ ಸುಳ್ಳು, ಫೇಕ್ ಅಂತ ಹೇಳ್ತೀನಿ. ಅದು ಮಣ್ಮುಖ ಹಾವು ಇಟ್ಕೊಂಡು ಮಣ್ಮುಖ ಹಾವು ಇಲ್ಲ ಅಂತ ಸರ್ ಹೇಳಿದ್ರು, ಅದು ಗೊತ್ತಾಯಿತು. ಆಮೇಲೆ ನೆಕ್ಸ್ಟ್ ಇನ್ನು ವಿಷ, ನಾವು ವಿಷ ಅಂತ ಇದ್ದಿದ್ದಂದ್ರೆ ಹಾವೊಳಗೆ ವಿಷ ಅಂತ ತಿಳ್ಕೊಂಡ್ವಿ. ಕಪ್ಪೆ ಒಳಗೆ ವಿಷ ಐತೆ ಅಂತ ಗೊತ್ತಾಗಿದ್ದು ಇಲ್ಲೇ. ಕಪ್ಪೆ ಒಳಗೂ ಕೂಡ ವಿಷ ಇರ್ತೈತಿ, ಅದು ಗೊತ್ತಾಯಿತು. ಈಗ ನಾವು ಜಾಗೃತವಾಗಿರಬೇಕು. ಅಂದ್ರೆ ಪ್ರಾ ನಮ್ಮ ಈಗ ಒಂದು ಪ್ರಾಣಿಗೆ ಏನಾರ ಎಫೆಕ್ಟ್ ಆದ್ರೆ ನಮ್ಮ ಫುಡ್ ಚೈನ್ ಮೇಲೆ ಭಾಳ ಪರಿಣಾಮ ಬೀಳ್ತೈತೆ ಅಂತ ಸರ್ ಹೇಳ್ಕೊಟ್ರು. ನಾವು ಒಂದು ಪ್ರಾಣಿಗೂ ಯಾವುದೇ ರೀತಿ ಹಾನಿ ಮಾಡಕ್ಕೆ ಹೋಗಬಾರ್ದು. ಒಂದು ಪ್ರಾಣಿ ಏನಾರ ಹಾನಿ ಆಯ್ತಂದ್ರೆ ಇಡೀ ಫುಡ್ ಚೈನ್ ಎಲ್ಲ ಕೆಟ್ಟೋಗ್ಬಿಡ್ತೈತಿ. ಅದರಿಂದ ಮನುಷ್ಯನ ಮೇಲೂ ಹೆಚ್ಚಿಗೆ ಪ್ರಭಾವ ಬೀಳ್ತೈತೆ ಅಂದ್ರೆ ಸರ್ ಹೇಳ್ಕೊಟ್ರು. ಇನ್ನು ಫುಡ್ ಚೈನ್ ಬ ಇದಾಗ್ತೈತಿ. ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಾ ಇಲ್ಲಿ ತಿಳ್ಕೊಂಡು, ಸರ್ ನಾವು ಪ್ರತಿಯೊಂದು ಕ್ವಶನ್ಗೂ ಯಾವುದೇ ರೀತಿ ಅಂದರೆ ನಾನ್ ಸ್ಟಾಪ್ ಆಗಿ ನಮ್ಗೆ ಆನ್ಸರ್ ಹೇಳ್ಕೊಟ್ರು. ನಾ ರಪ್ ಅಂತ ಕ್ವಶನ್ ಕೇಳ್ಕೊಂಡು ಮತ್ತೆ ಆನ್ಸರ್ ಎಲ್ಲ ಮಾಡಿದ್ರು. ಅದು ನಂಗೆ ಭಾಳ ಖುಷಿ ಆಯಿತು. ಟೋಟಲಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬಂದಿದ್ದು ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
ನನ್ನ ಹೆಸರು ಶ್ರೀನಿವಾಸ್ ಪತ್ತಾರ. ನಾ ಇಲ್ಲಿ ಗುರುದೇವ್ ಧಾರವಾಡದಾಗಿರೋ ಗುರುದೇವ್ ಅಕಾಡೆಮಿಗೆ ಈ ಟೆಂತ್ ಕಲಿಯಕ್ಕೆ ಬಂದೀನಿ. ಅವ್ರು ನನ್ನ ನನಗೆ ಇತ್ತ ಹೊರಗದು ಕರ್ಕೊಂಬರ್ತಾರಂತ ಗೊತ್ತಿದ್ದಿದ್ದಿಲ್ಲ. ಅವರು ಇಲ್ಲಿ ಕೆ ಸಿ ಡಿಯಲ್ಲಿರೋ ಪ್ರಾಣಿ ಸಂಗ್ರಹಾಲಯಕ್ಕೆ ಕರ್ಕೊಂಬಂದಾರು. ಇಲ್ಲಿ ಸುನಿಲ್ ಸರ್ ಅವ್ರು, ನವೀನ್ ಸರ್ ಅವ್ರು ಎಷ್ಟು ಚಲೋ ಹೇಳಿದ್ರಂದ್ರೆ, ನಾವು ಏ ನಾವು ಏನು ತಪ್ಪು ಕಲ್ಪನೆ ಇದ್ದಿಲ್ಲ, ಅವ್ರು ಬರೀ ಅರ್ಧ ತಾಸ್ದಾಗ, ಒಂದೂವರೆ ತಾಸ್ದಾಗ ಎಲ್ಲ ಕ್ಲಿಯರ್ ಮಾಡಿಬಿಟ್ರು. ಇಲ್ಲಿ ಮತ್ತು ಈ ಪ್ರಾಣಿಗಳನ್ನ ಹೆಂಗೆ ಸಂರಕ್ಷಣೆ ಮಾಡಿ ಇಟ್ಕೊಳ್ಳೋದು, ಪ್ರಾಣಿಗಳನ್ನ ಹೆಂಗೆ ಸಂರಕ್ಷಣೆ ಮಾಡಿ ಇಟ್ಕೋದು, ಈ ಈ ಪ್ರಾಣಿ ಈ ಪ್ರಾಣಿಯಿಂದ ನಾವು ಕೊಲ್ಲೋದ್ರಿಂದ ಮುಂದಿಂದ ಪ್ರಾಣಿಗಳು ಅವು ಬದುಕಾಕ ಹಾನಿ ಉಂಟು ಹೆಂಗೆ ಆಕೈತಿ, ಮತ್ತು ನಮ್ಮ ನಮ್ಮ ನಮಗೆ ಹೆಂಗೆ ಹಾನಿ ಉಂಟು ಮಾಡ್ಕೋತೀವಿ, ಮತ್ತು ಈ ಪ್ರಾಣಿಗಳನ್ನ ಸಂಗ್ರಹ ಮಾಡಿ ಇಡ್ಬೇಕಂದ್ರೆ ನಾವು ಯಾವ ಕೆಮಿಕಲ್ ಹಾಕಿ ಏನು ಮಾಡಬೇಕು, ಮತ್ತು ಅದನ್ನು ಹೆಂಗೆ ಯಾವ ರೀತಿ ಒಳಗೆ ಸ ಜೋಡಿಸಿಟ್ರೆ ಅದು ಕರೆಕ್ಟಾಗಿ ಇರ್ತೈತಿ, ಎಷ್ಟು ವರ್ಷ ಇರ್ತೈತಿ, ಅದಕ್ಕೆ ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ.
ಮತ್ತು ಇಲ್ಲಿ ನೀವು ಬರ್ರಿ, ಇಲ್ಲಿ ಇಲ್ಲಿ ಕಲಿಯು ಭಾಳ ಐತಿ. ಇಲ್ಲಿ ಬರಾಣ ನಾವು ನಾ ಏನು ಇಂಟ್ರೆಸ್ಟ್ ಇಲ್ಲಿ ಬರಾಣ ನಂಗೆ ಫಸ್ಟ್ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ, ಹಂಗೆ ಅನಿಸಿತ್ತು. ಇಲ್ಲಿ ಬ ಅವ್ರ ಸರ್ ಹೇಳಕತ್ತಾನ ಅದು ಹೆಂಗೆ ಅನ್ಸಾಕತ್ತಂದ್ರೆ ಅದು ಏನು ನಮ್ಮ ಕಣ್ಣು ಮುಂದೆ ನಡ್ಯಾಕತ್ತೈತಿ ಆ ರೀತಿ ಅನ್ಸಾಕತ್ತಿ. ನೀವು ಬರ್ರಿ, ಇಲ್ಲಿ ತಿಳ್ಕೊರಿ, ಆ ಸರ್ನ ಕಾಂಟ್ಯಾಕ್ಟ್ ಮಾಡಿ ಇಟ್ಕೋರಿ. ಅವ್ರಿಗೆ ಏನಾರ ನಿಮ್ಗೆ ಏನಾರ ಆಗು ಇಷ್ಟ ಇದ್ರೆ ಅವ್ರನ್ನ ಕೇಳಿರಿ. ಚಲೋ ಅಂತೂ ಭಾಳ ಹೇಳ್ತಾರೆ, ನನಗಂತೂ ಚಲೋ ಅನ್ಸಿತ್ತು. Thank you.
ನನ್ನ ಹೆಸರು ದಿವ್ಯಾ ಅಂತೇಳಿ. ನಾವು ಗುರುದೇವ್ ಅಕಾಡೆಮಿ ಒಳಗೆ ಮ್ಯಾನೇಜ್ಮೆಂಟ್ ಸ್ಟಾಫ್ ಆಗಿ ವರ್ಕ್ ಮಾಡತ್ತೀವಿ. ಸೊ ನಾವೀಗ ಟೆಂತ್ ಸ್ಟ್ಯಾಂಡರ್ಡ್ ಬ್ಯಾಚ್ ಯಾರಿಗೆ ಟೆಂತ್ ವೆಕೇಶನ್ಸ್ ಕಲಿತಾರಲ್ಲ, ಆ ಹುಡುಗರಿಗೆ ಝುವಾಲಜಿ ಕೆ ಸಿ ಡಿ ಇದ್ರೊಳಗೆ ವರ್ಲ್ಡ್ಸ್ Karnataka ಒಳಗಿರೋ ಬಿಗ್ಗೆಸ್ಟ್ Zoology Museum ತೋರಿಸು ಅಂತ ಕರ್ಕೊಂಬಂದಿದ್ವಿ. ಸೊ ಇಲ್ಲಿ ಕ ಬಂದಿರುವಂಥ ಕ ಟೆಂತ್ ಕನ್ನಡ ಮೀಡಿಯಮ್ ಹುಡುಗರು ಇವರೆಲ್ಲರೂ. ನನಗನ್ಸುತ್ತೆ ಇವರಿಗೆಲ್ಲ ಇಲ್ಲಿ ಅಂತ ವಿಷಯಗಳನ್ನ ಜಾಸ್ತಿ ಕಲಿಬೇಕಂತ ಅನ್ನಿಸ್ತು. ಯಾಕಂದ್ರೆ ಇಲ್ಲೆಲ್ಲ ಹೊರಗಡೆ ಅವ್ರು ಏನು ನೋಡಿದ್ರು ಬೇರೆ ಕಡೆ ಕರ್ಕೊಂಡು ಹೋದ್ರೆ ಬೇರೆ ಕ್ಲಾಸ್ ರೂಮ್ಸ್ ಯಾವ ರೀತಿ ಕಲಿಸ್ತಾರ ಅಂತ ಹೇಳ್ಕೊಡ್ತಾರೆ. ಬಟ್ ಇಲ್ಲಿ ಬರೋದ್ರಿಂದ ಅವ್ರು ಏನಾಗುತ್ತೆ, ಪ್ರಾಣಿಗಳು ಯಾವ್ಯಾವ ರೀತಿ ಅದಾವ, ಯಾವ ರೀತಿ ಪ್ರಾಣಿಗಳು ಎಷ್ಟು ವರ್ಷದ ಸಂಗ್ರಹಣೆ ಮಾಡ್ಯಾರ, ಏನೇನು ಕಲಿಬೋದು ಇಷ್ಟು ವಿಷಯಗಳಲ್ಲಿ, ಯಾವ್ಯಾವ ರೀತಿ ಪ್ರಾಣಿಗಳದಾವ, ಜೀವಿಗಳು ಸಣ್ಣ ಕೀಟಗಳಿಂದ ಹಿಡಿದು ಪಕ್ಷಿ ಮನುಷ್ಯನ ಬಗ್ಗೆ ಆಗಲಿ, ಯಾವ್ಯಾವ ರೀತಿ ಪ್ರ ಅವ್ರದ್ದು ಮೂಳೆಗಳನ್ನ ಯಾವ ರೀತಿ ಸಂಗ್ರಹ ಸಂಗ್ರಹಣೆ ಮಾಡ್ಬೇಕು, ಅಥವಾ ಆ ಜೀವಂತ ಇರೋ ಪ್ರಾಣಿಗಳನ್ನ ಅಕಸ್ಮಾತ್ ಸತ್ತಾಗ ಅದನ್ನ ಮಣ್ಣು ಮಾಡಿ ಅಥವಾ ಅದೇನೋ ಆಗೈತೆ ಆಗೈತೆ ಅಂತ ಬಿಡೋ ಬದ್ಲಿ ಅದು ಸಂಗ್ರಹಣೆ ಮಾಡಿದ್ರೆ ಅವ್ರ ಜೊತೆ ಇನ್ನೂ ಹತ್ತು ಮಂದಿಗನು ಕಲಿತಾರೆ. ಅದರಿಂದ ಮುಂದಿನ ಅವ್ರ ಮನೆಯೊಳಗ ತಮ್ಮ ಅಥವಾ ತಂಗಿಗನು ಹೇಳ್ಬೋದು, ಈ ರೀತಿ ಹೋಗಿದ್ದೆ ನಾನು ಅಲ್ಲಿ, ಈ ಥರ ವಿಷಯಗಳು ಕಲಿತೆ, ಅದರಿಂದ ನಿಮಗೂ ಅಲ್ ಅನುಕೂಲ ಆಗುತ್ತೆ. ಮುಂದೆ ಯಾವ್ದಾದ್ರು ಮತ್ತೊಂದು ಸಲ ಅವ್ರು ಬಂದಾಗ ಅವ್ರನ್ನೂ ಕರ್ಕೊಂಬಂದು ಇನ್ನೊಂದು ಸ್ವಲ್ಪ ಮಂದಿಗೆ ಇನ್ಸ್ಪೈರ್ ಮಾಡಿ ಅವರು ತೋರಿಸಿದ್ರೆ ಇನ್ನೊಂದು ಸ್ವಲ್ಪ ಮಂದಿ ಕಲಿತಾರೆ ಅಂತ ಅನ್ನಿಸ್ತು. ಸೊ ಇವರೆಲ್ಲರೂ ಕಲ್ತಿರೋದ್ರಿಂದ ಅವ್ರ ಜೊತೆ ಇನ್ನೊಂದ್ಸಲ ನಾನು ವಿಸಿಟ್ ಮಾಡಿದೆ. ನಾನು ಇದಕ್ಕಿಂತ ಮುಂಚೆ ನಾವು ವಿಸಿಟ್ ಮಾಡಿದ್ದೆ ಇಲ್ಲಿ ಕಲಿಯುವಾಗ. ಸೊ ಇವ್ರ ಜೊತೆ ಬಂದಾಗ ಮತ್ತೊಂದು ಸಲ ವಿಸಿಟ್ ಮಾಡಿದೆ, ಮತ್ತೆ ಹೊಸ ವಿಷಯಗಳನ್ನ ಕಲಿತೆ. ಯಾವ ರೀತಿ ಎಷ್ಟೆಷ್ಟು ಪ್ರಾಣಿಗಳನ್ನ ಸಂಗ್ರಹಣೆ ಜಾಸ್ತಿ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಪಕ್ಷಿಗಳ ಬಗ್ಗೆ ಹೇಳಿದ್ರು ಸರ್, ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಅದು ಮುಂದೆ ಹೆಂಗೆ ಅವೇರ್ನೆಸ್ ಕೊಟ್ರಿ, ಯಾವ ರೀತಿ ನೀವು ಯೂಸ್ ಮಾಡ್ಕೋಬೇಕು, ಅಕಸ್ಮಾತ್ ಹಿಂಗೇನಾದ್ರೂ ಇದ್ರೆ ನಿಮ್ಮ ಹತ್ರ ಇದ್ರೆ, ಈಗ ಒಂದು ಅಕಸ್ಮಾತ್ ನಾವು ಯಾವ್ದು ಹಾವು ಕಂಡ್ರೆ ಏನೋ ಕಂಡ್ರೆ ಅದನ್ನ ಸಾಯಿಸ್ತೀವಿ, ಸಾಯಿಸದೇ ಇದ್ರೆ ಅದನ್ನ ಅದರಿಂದ ಮುಂದೆ ಎಷ್ಟೋ ಜೀವಿಗಳು ಹಾಳಾಗುತ್ತೆ ಅನ್ನೋದನ್ನ ಅವ್ರಿಗೆ ಅವೇರ್ನೆಸ್ ಕೊಟ್ರು. ಏನೋ ಒಂದು ಪಕ್ಷಿಗಳನ್ನ ನಾವು ಸಾಕ್ತೀವಿ ಅಂತಂದ್ರು ಅದರಿಂದ ಏನೇ ನಮಗೆ ತೊಂದರೆಗಳಾಗುತ್ತೆ ಅದ್ರ ಬಗ್ಗೆನೂ ಹೇಳಿದ್ರು ಮಕ್ಕಳಿಗೆ. ಅದ್ರ ಬಗ್ಗೆ ಚಲೋ ಅನ್ನಿಸ್ತು ನನಗೂ ಕ್ಲಾಸಿಗೆ ಬಂದಿದ್ದು ಇನ್ನೊಂದ್ಸಲ. Thank you sir.